ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು SP Naik. ಎಂದಿನಂತೆ ಇವತ್ತು ನಾನು ಸಹ ಹೊಸ ಶುಭೋದಯನ ಬರೆದಿದ್ದೇನೆ. ಇವತ್ತು ಅಂದರೆ ಶನಿವಾರ, ದಿನಾಂಕ 25 ಮೇ 2024. ಇಂದಿನ ಶುಭೋದಯ ಈ ರೀತಿ ಇದೆ. ಇವತ್ತು ಬೆಳಗ್ಗೆ ನಾನು ಒಬ್ಬ ದಂಪತಿಗಳಿಗೆ ಹೇಳಿದ ಕಿವಿ ಮಾತು ಏನಪ್ಪ ಅಂದರೆ, ನೀವೇಕೆ ಯಾವಾಗಲೂ ಜಗಳ ಆಡುತ್ತಿರುತ್ತೀರಿ, ಏಕೆ ಸಂತೋಷವಾಗಿರಲ್ಲ, ಅನುಸರಿಸ್ಕೊಂಡು ಹೋಗಲ್ಲ ಅಂತ. ನನ್ನ ಅನುಭವ ಹೇಳುತ್ತೆ, ನಾವು ಯಾವುದೇ ಕೆಲಸ ಮಾಡುವಾಗ ಇಷ್ಟಪಟ್ಟು ಖುಷಿಯಿಂದ ಮಾಡಿದರೆ ಆಗ ನಾವು ಖುಷಿಯಾಗಿರ್ತೇವೆ ಮತ್ತು ನಾವು ಮಾಡಿದ ಕೆಲಸದ ಫಲಿತಾಂಶವೂ ಸಹ ಸರಿಯಾಗಿರುತ್ತದೆ ಎಂದು. ಅದಕ್ಕೆ ಅವರು ಕೇಳಿದ ಮಾತು, ಅದು ಹೇಗೆ ಸಾಧ್ಯ ಅಂತ. ನನ್ನ ಅನುಭವದ ಪ್ರಕಾರ ಒಂದು ಉದಾಹರಣೆ ಹೇಳ್ತೇನೆ. ಅದೇನಪ್ಪ ಅಂದರೆ, ಹೆಂಡತಿ ಮನೆಯಲ್ಲಿ ಅಡುಗೆ ಮಾಡುವಾಗ ಅಯ್ಯೋ ಗಂಡ ಮಕ್ಕಳಿಗೆ ಅಡುಗೆ ಮಾಡಬೇಕಲ್ಲ, ಇದು ನನ್ನ ಕರ್ಮ ಎಂದುಕೊಂಡು ಅಡುಗೆ ಮಾಡಿದರೆ ಆಗ ಮಹಿಳೆ ಖುಷಿಯಾಗಿರಲ್ಲ ಮತ್ತು ಅವರು ಮಾಡಿದ ಅಡುಗೆಯೂ ಸಹ ರುಚಿಯಾಗಿರಲ್ಲ. ಅನುಮಾನ ಇದ್ದರೆ ಒಮ್ಮೆ ಪರೀಕ್ಷಿಸಿ ನೋಡಿ. ಹಾಗೆಯೇ ಗಂಡ ಅಯ್ಯೋ ಬೆಳಗ್ಗೆ ಎದ್ದು ಬೇಗನೆ ಎದ್ದು ಕೆಲಸಕ್ಕೆ ಹೋಗಬೇಕಲ್ಲ, ಹೆಂಡತಿ ಮಕ್ಕಳು ಇಲ್ಲ ಅಂದಿದ್ರೆ ಆರಾಮಾಗಿರ್ಬೋದಿತ್ತು ಎಂದು ಮನಸ್ಸಿನಲ್ಲೇ ಗೊಣಗುತ್ತಾ ಅಥವಾ ಬೈಯುತ್ತಾ ಕೆಲಸಕ್ಕೆ ಹೋದರೆ ಅವರು ಖುಷಿಯಾಗಿರಲ್ಲ ಮತ್ತು ಸಂಪಾದನೆಯೂ ಮಾಡಲ್ಲ. ಈ ರೀತಿ ನಿಮಗೆ ಏನಾದರೂ ಅನುಭವ ಆಗಿದ್ದರೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಮತ್ತು ನನ್ನ ಅನುಭವ ಸಾರ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ರತಿದಿನ ಈ ರೀತಿ ಶುಭೋದಯ ಕೇಳಲು. ಧನ್ಯವಾದಗಳು.